Audio Jungle.
ಜೈ ಜವಾನ್! ಜೈ ಜವಾನ್! ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ! ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಖಾಸಗಿ ಮಾರ್ಕೆಟ್ ಎಪಿಎಂಸಿಗೆ ಶಿಫ್ಟ್ ಆಗಲೇಬೇಕು. ಒಳಗೆ ಇರಬೇಕು, ಎಪಿಎಂಸಿ ಒಳಗೆ ವ್ಯಾಪಾರ ಆಗಬೇಕು. ಅಲ್ಲಿ ಏನಾರು ಅಸ್ತವ್ಯಸ್ತ ಆದ್ರ ಅಲ್ಲಿ ಅಧಿಕಾರಿಗಳು ನೇಮಕದಾರ ನಾಲ್ಕು ಮಂದಿ ಅಧಿಕಾರಿಗಳು ಹೋಗಿ ತೂಕ ಮುಷ್ಟಿ ಕಾರ್ಡ ಚೆಕ್ ಮಾಡ್ತಾರ. ಮತ್ತೇನಾರ ಕುಂದು ಕೊರತೆಗಳಾತು, ವ್ಯಾಪಾರದಾಗ ಏರಪೇರೆ ಆತು, ಇವೆಲ್ಲವನ್ನ ಚೆಕ್ ಮಾಡ್ಲಿಕ್ಕೆ ಅಧಿಕಾರಿಗಳದಾರು. ಯಾವ ತಪ್ಪಿದಪ್ಪ ಅಂದ್ರೆ ಅವನ ಮೇಲೆ ಕೇಸ್ ಹಾಕಿ ಅವ್ನ ಲೈಸೆನ್ಸ್ ರದ್ದು ಮಾಡಿ ಮತ್ತೊಬ್ಬನ ಆಯ್ಕೆ ಮಾಡ್ಕೊಳಕ್ ಇವೆಲ್ಲ ಕಾನೂನುದಾಗ ಯೋಜನೆಗಳದಾವ. ಅದಕ್ಕಾಗಿ ನಾವು ಸಾರ್ವಜನಿಕರಿಗೆ ತೊಂದರೆ ಕೊಡ್ಲಿಕ್ಕೆ ನಮಗೆ ಯಾರಿಗೂ ಕೂಡ ಇಂಟ್ರೆಸ್ಟ್ ಇಲ್ಲ. ಪೊಲೀಸ್ ಇಲಾಖೆಯಲ್ಲಿ ವಿನಂತಿ, 25 ವರ್ಷದಿಂದ ಲೂಟಿ ಮಾಡಿ ಕಾನೂನು ಬಾಹಿರವಾಗಿ ಚಟುವಟಿಕೆ ನಡೆದೈತಿ. ಇವತ್ತಿಂದ ಬಂದಾಗಿ ಅಲ್ಲಿ ಚಾಲೂ ಆಗಬೇಕು. ಇದನ್ನು ಜಿಲ್ಲಾಧಿಕಾರಿ ಅವರು ಕೂಡ ನಾವು ಹೇಳಿದ್ವು, ತಾವು ಹೇಳಿದ್ರಿ. SP ಸಾಹೇಬ್ರವರ ಅಲ್ಲಿ ಬಂದು ಅದನ್ನ ಚಾಲೂ ಮಾಡ್ಲಿ. ನಾವು ಇನ್ನೂ ಅಲ್ಲಿ ಗೌರ್ಮೆಂಟ್ APMC ಒಳಗೆ ಹೋಗಿ ಅಲ್ಲಿ ಬಹುಶಃ ಹಾಲ್ ಐತಿ, ಊಟದ ವ್ಯವಸ್ಥೆ ಐತಿ. ಅಲ್ಲಿ ನಮ್ಗೆಲ್ಲ ರಾಜ್ಯದಿಂದ ಬಂದಿರತಕ್ಕಂಥ ಬೇರೆ ಬೇರೆ ಸುಮಾರು ಐದಾರು ಜಿಲ್ಲೆದಿಂದ ನಮ್ದೆಲ್ಲ ಅಧ್ಯಕ್ಷರುಗಳು ಬಂದರು, ಮುಖಂಡರು ಎಲ್ಲ ತಾಲೂಕಿನಿಂದ ಅಧ್ಯಕ್ಷರುಗಳು ಬಂದರು. ಎಲ್ಲರೂ ಕೂಡ ಅಲ್ಲಿ ಸಭೆ ಚರ್ಚೆ ಮಾಡೋಣ, ಊಟ ಮಾಡೋಣ. ಊಟ ಮಾಡಿ ಅದ್ರೊಳಗಾಗಿ ಬಹುಶಃ ಜಿಲ್ಲಾಧಿಕಾರಿ ಬಹುಶಃ ಬೆಳಗಾವಿಯಿಂದ ಬಿಟ್ಟಂಗೆ ಕಾಣ್ತೈತಿ. ಅವ್ರು 1 ಗಂಟೆ ಹೋಗಿ ಬರ್ತಾರ. ನಾವು ಊಟ ಮಾಡಿ ವೇದಿಕೆ ಒಳಗೆ ನಮ್ಮೆಲ್ಲ ಮುಖಂಡರು ಮಾತಾಡಿ DC ಅವರು ಅದನ್ನ ಬಂದ್ ಮಾಡಿ ನಮ್ಮ ಕಡೆ ಬರ್ಬೇಕಂತೇಳಿ ಅವ್ರು ಎಲ್ಲರ ಪರವಾಗಿ ಒತ್ತಾಯ ಮಾಡ್ತಾರೆ. ಈಗ ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಈ ಕಡೆ ಹೋಗ್ಬೇಕು. ಇದು ನೋಡಿ, ರಾಜ್ಯದ ಮುಖ್ಯಮಂತ್ರಿ ಕೂಡ ಇದನ್ನ ಚಾಲೂ ಮಾಡಕ್ ಹೇಳಕ್ ಪವರ್ ಇಲ್ಲ. ಕಾನೂನನ್ನ ರಾಜ್ಯದ ಮುಖ್ಯಮಂತ್ರಿಗೆ ಕಾನೂನು ಅಷ್ಟ, MLAಗಳಿಗೆ ಅಷ್ಟ. ದೇವರಾಯ್ತಪ್ಪ ಅಂದ್ರೂ ಆ ಕಾನೂನು ಪಾಲನೆ ಮಾಡ್ಲೇಬೇಕು. ನಮ್ಮ ದೇಶದಲ್ಲಿ ಮಾಡ್ಬೇಕು ಬೇಡ? ಕಾನೂನನ್ನ ನಮ್ಮ ಪೊಲೀಸರು ಕೂಡ ರಕ್ಷಣೆ ಮಾಡ್ಕೋತ ಎಲ್ಲ ಕಾಪಾಡ್ಕೋತ ಬರತ್ತಾರೋ. ಅವ್ರಿಗೂ ವಿನಂತಿ ಐತಿ, ನಮ್ಮ SP ಸಾಹೇಬ್ರಿಗೆ ಎಲ್ಲರಿಗೂ ಹೇಳ್ರಿ. ಯಾಕಂತಂದ್ರ 25 ವರ್ಷದಿಂದ ತುಡುಗಾಗ ಮಾರ್ಕೆಟ್ ಇದಕ್ಕ ಏನೂ ಕೂಡ ಲೈಸೆನ್ಸ್ ಇಲ್ಲ. ಇದು ತಮಗೆ ತಲೆಯಾಗಿ ನೆನಪಿರ್ಲಿ ಎಲ್ಲರಿಗೂ. ಜಾಗ ಇವತ್ತಿನವರೆಗೂ ಅಜ್ಜಾರ್ದೈತೆ ಅಂತೇಳಿ ನಾವೆಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ರೈತ ಬಂಧುಗಳು, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ.